Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ನಿಹಾರಿಕಾ ಸ್ತ್ರೀ, ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಎರಡರಲ್ಲಿ ಜನನ, ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ಮಾರ್ನಿಂಗ್, ಲಿಂಗಸೂರಲ್ಲಿ ಜನನ, ಮೂಲ ನಕ್ಷತ್ರ ನಾಲ್ಕನೇ ಪಾದ, ಧನುರ್ರಾಶಿ, ಮಿಥುನ ಲಗ್ನ. ಮೂಲಾದ ಒಂದು ಮತ್ತು ಎರಡನೇ ಪಾದ ಗಂಡ ಮೂಲ ನಕ್ಷತ್ರ, ನಾಲ್ಕನೇ ಪಾದ ಅಲ್ಲ. ನಾಲ್ಕನೇ ಪಾದದಲ್ಲಿ ಇವ್ರು ಹುಟ್ಟಿದ್ರು. ಯಾರು? ಗಾಂಧೀಜಿಯವರು ಹುಟ್ಟಿದ್ರು. ನಿಮ್ಗೆ ಗೊತ್ತಾ? ಗಾಂಧೀಜಿಯವರು ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ರು. ಬಹಳ ಚೆನ್ನಾಗಿದೆ ಜಾತಕ ಇದು. ಹಾ, ಬನ್ನಿ, ಹಾಗಾದರೆ ಜಾತಕವನ್ನು ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಬಟ್ ಜಿ ಬಟ್ ಆರರಿಂದ ಇಪ್ಪತ್ನಾಲ್ಕು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಸಿಗುತ್ತೆ. ಯಾಕೆಂದರೆ ಇದು ಹದಿನೈದರಿಂದ ಅರವತ್ತು ವರ್ಷ ಅಂತೇಳಿ, ಇದು ಅರವತ್ತೈದರಿಂದ ನೂರು ವರ್ಷ ಅಂತ ಹೇಳಿ, ಆರರಿಂದ ಇಪ್ಪತ್ನಾಲ್ಕರಿಂದ ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಹೇಳಿ, ಜೀರೋ ಟು ಟೆನ್ ನೋಡಿ, ಜೀರೋ ಟು ಸಿಕ್ಸ್ ಇದ್ರೂ ಬರೋದಿಲ್ಲ, twenty four to twenty nine ಇದ್ರೂ ಬರೋದಿಲ್ಲ, ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಬಟ್ ಈ ರೂಲ್ಸು ಉಚ್ಚ ಮತ್ತು ನೀಚ ಹಾಗೂ ರಾಹುಕೇತು ಅಪ್ಲೈ ಆಗುವುದಿಲ್ಲ. ಬನ್ನಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ನೋಡಿ, ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಹಾಗಾದರೆ ಗ್ರಹಗಳ ಸ್ಥಿತಿ ನೋಡೋಣ ಬನ್ನಿ. ವಕ್ರಿಯರು ಯಾರು ಇಲ್ಲ. ಉಚ್ಚ ಬುಧ, ಉಚ್ಚ ಗುರು, ಅಸ್ತಂಗತ ಕುಜ, ಉಚ್ಚ ರಾಹು, ಉಚ್ಚ ಕೇತು ಅಂಡ್ ರಾಹು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನಿಲ್ಲ ನೋಡೋಣ, ಒಂದೊಂದೇ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಮಿಥುನ ಲಗ್ನದ ಯೋಗಕಾರಕ ಹಾಗೂ ಬಾಧಕರನ್ನು ತಿಳ್ಕೊಳ್ಳೋಣ. ಅಗ್ನಿ ಯೋಗಕಾರಕ ಬುಧ, ಸೆಕೆಂಡ್ ಗುರು, ಥರ್ಡ್ ಶನಿ, ಫೋರ್ತ್ ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಮತ್ತು ಚಂದ್ರ. ಕುಜ ಮತ್ತು ಚಂದ್ರ ಅತಿ ದೊಡ್ಡ ವಿರೋಧಿಗಳಾಗ್ತಾರೆ. ಹಾ, ಕುಜ ಆಲ್ಮೋಸ್ಟ್ ಅಲ್ಲಿ ಅಸ್ತಂಗತ ಆಗಿದ್ದಾನೆ, ಅವನ ಬಗ್ಗೆ ಚಿಂತೆನೇ ಬೇಡ, ನಾವು ಮಾಡೋದು ಬೇಡ, ಯಾಕಂದ್ರೆ ಅವಶ್ಯಕತೆ ಇಲ್ವೇ ಇಲ್ಲ. ಬನ್ನಿ, ಲಗ್ನದಲ್ಲಿ ಶನಿ. ಯಾರಿವನು? ಒಂಬತ್ತನೇ ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ಬಂದು ಕೂತಿದ್ದಾನೆ. This is ultimate extraordinary. Niharika ಅವರು ಭಾಳ ಇಂಟೆಲಿಜೆಂಟ್ ಇರ್ತಾರೆ, ಭಾಳ ಎಕ್ಸ್ಟ್ರಾರ್ಡಿನರಿ ಇಂಟೆಲೆಕ್ಚುಯಲ್ ಇರ್ತಾರೆ. ನನಗೆ ಗೊತ್ತಿಲ್ಲ ಅವ್ರು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೋ ಮೆಡಿಕಲ್ ಮಾಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ, ಬಟ್ ಏನೇ ಮಾಡಿದ್ರು ಪರ್ಫೆಕ್ಟಾಗಿ ಕರೆಕ್ಟಾಗಿ ಮಾಡ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಹಾಗಾದರೆ ಒಂದನೇ ಭಾವದ ಫಲವನ್ನು ಹೇಳ್ತೀನಿ. ಒಳ್ಳೆ ಟೇಸ್ಟ್ ಇರುತ್ತೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾರೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಮೆಂಟಲಿ ಕೆಪಬಿಲಿಟಿ ಇರುತ್ತೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಡ್ತೀರಿ, ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವವಾಗಿರುತ್ತೆ, ಬಹಳ ಇಂಟೆಲೆಕ್ಚುಯಲ್ ಆಗಿರ್ತೀರಿ, ಬಹಳ ಧಾರ್ಮಿಕವಾಗಿರ್ತೀರಿ, ಧರ್ಮವನ್ನು ನಂಬ್ತೀರಿ, ದಾನ ಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತೀರಿ, ಪರೋಪಕಾರಿಯಾಗಿರ್ತೀರಿ. ಇದು ಒಂದನೇ ಭಾವದ ಫಲ.
ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರುತ್ತೆ. ಹೌದು, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯಾಗುತ್ತೆ. ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಗಳಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನೋಡಿ, ಒಂದ್ ಮಾತು ಹೇಳ್ತೀನಿ, ಒಂಬತ್ತನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿ ಕೂತ್ಕೊಂಡ್ರೆ ಅವರು ಲಕ್ಕಿಯಸ್ಟ್ ಯಾರು ಅಲ್ಲ. ಫಾರ್ ಎಕ್ಸಾಂಪಲ್, ಯಾರು ಬೇಡ, ನಾನೇ ನಾನು ಮಿಥುನ್ ಲಗ್ನನೇ, ಒಂದನೇ ಭಾವದಲ್ಲಿ ನನಗೆ ಶನಿ ಇರೋದ್ರಿಂದ ಹುಟ್ಟಿನಿಂದ ಇವತ್ತಿನವರೆಗೂ ನಾನು ಕಷ್ಟಗಳನ್ನೇ ನೋಡಿದಂಥ ವ್ಯಕ್ತಿ ನಾನು. ಹೌದು, ಹುಟ್ಟಿನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಐವತ್ತೊಂದು ಏಜ್ ನನಗೆ ಕಷ್ಟಗಳನ್ನೇ ನೋಡಿದಂಥ ಮನುಷ್ಯ ನಾನು. ಬನ್ನಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ತ್ರಿಕೋನ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಅದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಯೋಗ ಅಂತಾರೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ಈ ಯೋಗದ ವಿಶೇಷತೆ ಏನಪ್ಪಾ ಅಂದ್ರೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಇವು ನಾಲ್ಕು ಕಟ್ಟಿಟ್ಟ ಬುತ್ತಿ ಇವ್ರಿಗೆ. ಯಾರ ಜಾತಕದಲ್ಲಿ ಈ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಶಾಸ್ತ್ರ ಏನು ಹೇಳುತ್ತೆ ಅದನ್ನು ನಾನು ಹೇಳಿದ್ದೀನಿ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥನಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಹೌದು, ಗುರು ಹದಿನೈದು ನೋಡಿ, ಗುರು ಹದಿನೈದು ಡಿಗ್ರಿ ಇದ್ದಾನೆ. ಯಾರಪ್ಪ ಇವನು ಗುರು? ಎರಡು ಮತ್ತು ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ. ಎರಡನೇ ಭಾವದ ಸ್ವಾಮಿ ಅಂಕರು ಅಲ್ಲ, ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ ಎರಡನೇ ಭಾವದಲ್ಲಿ ಬಂದು ಕೂತಿದ್ರಿಂದ ನಾನಿಲ್ಲೇ ಎರಡನೇ ಭಾವದ ಫಲವನ್ನು ಹೇಳಬೇಕಾಗತ್ತೆ. ನೋಡಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ ನಿಹಾರಿಕಾ ಅವರೇ. ಉಚ್ಚ ಗುರು ಅವನು. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ಚೆನ್ನಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಏನೇ ಮಾಡಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗ್ತೀರಿ. ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಅಂತಿರೋದಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರಿ ನೂರಕ್ಕೆ ನೂರು ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ನೂರಕ್ಕೂ ನೂರು ಒಳ್ಳೆಯ ಹೆಸರು ಮಾಡ್ತೀರಿ. ಅದು ಅಲ್ಲದೆ ಜೀವನವನ್ನು ಸಂಪೂರ್ಣವಾಗಿ ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಬಿಹೇವಿಯರ್ ಅನ್ನು ಹೊಂದಿರ್ತೀರಿ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ. ಅದು ಅಲ್ಲದೆ ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ಧಾಟಿ ಬಹಳ ಇಷ್ಟ ಆಗುತ್ತೆ ಎಲ್ಲರಿಗೂ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ಕೊನೆಯವರೆಗೂ ಸಂಬಂಧದಲ್ಲಿ ಸಂಬಂಧವನ್ನು ಇಟ್ಕೋತೀರಿ. ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಪ್ರಾಪರ್ಟಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಇದು ಹತ್ತನೇ ಭಾವದ ಫಲ. ಗುರು ಕೊಡುವಂತಹ ಫಲ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಎರಡನೇ ಭಾವದಲ್ಲಿ ಉಚ್ಚ ಗುರು ಬಂದರೆ ಇದನ್ನು ಗುರೋಭ್ಯ ಯೋಗ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಗುರೋಭ್ಯ ಯೋಗ. ಗುರುಭ್ಯಯೋಗದ ಕ್ವಾಲಿಟಿ ಏನಂದ್ರೆ ನಿಮ್ಮ ವ್ಯವಹಾರಗಳು ಬಹಳ ಕ್ಲೀನ್ ಆಗಿರ್ತವೆ, ನಿಮ್ಮ ನಡವಳಿಕೆ ಬಹಳ ಕ್ಲೀನ್ ಆಗಿರುತ್ತೆ, ನಿಮ್ಮ ವ್ಯವಹಾರಗಳು ಶುಚಿತ್ವದಿಂದ ಕೂಡಿರುತ್ತೆ, ಬಹಳ ಧರ್ಮವನ್ನು ನಂಬುವರಾಗಿರ್ತೀರಿ, ಧಾರ್ಮಿಕವಾಗಿ ನಡೀತೀರಿ, ಪರೋಪಕಾರಿಯಾಗಿರ್ತೀರಿ. ಅದು ಅಲ್ಲದೆ ನೀತಿ, ರೀತಿ, ಸಂಸ್ಕೃತಿ, ಪ್ರಜ್ಞಾವಂತಿಕೆಯ ಬದುಕನ್ನು ಬದುಕ್ತೀರಿ. ಅದುವೇ ಗುರುಭ್ಯಯೋಗದ ಫಲ. ಯಾರ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ಬಂದು ಗುರುಭ್ಯಯೋಗನ ಕ್ಲಿಯರ್ ಕ್ರಿಯೇಟ್ ಮಾಡ್ತಾನೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಬುದ್ಧಿ, ದಾಂಪತ್ಯ ಹಾಗೂ ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಅವರೇ ಗೃಹೋಪಯೋಗದವರು. ಮೂರನೇ ಮನೆಯಲ್ಲಿ ಸೂರ್ಯ, ಸ್ವಂತ ಮನೆಯಲ್ಲಿ ಸೂರ್ಯ ಒಳ್ಳೇದು, ಬಹಳ ಧೈರ್ಯಶಾಲಿಯಾಗಿರ್ತೀರಿ ನೀವು.
ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದರೆ ನೂರಕ್ಕೂ ನೂರು ಗೆಲ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಯಾವತ್ತಿದ್ರೂ ಬಹಳ ಇಷ್ಟಪಡ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಅದು ಮುಗಿಯುವವರೆಗೂ ನೀವು ಬಿಡೋದಿಲ್ಲ. ಅದರ ಅರ್ಥ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವದಲ್ಲಿ ಉಚ್ಚ ಬುಧ. ನಾಲ್ಕನೇ ಯಾರು ಇವನು? ಇವನು ಒಂದು ಮತ್ತು ನಾಲ್ಕನೇ ಭಾವದ ಸ್ವಾಮಿ. ಆಲ್ರೆಡಿ ನಾವು ಒಂದನೇ ಭಾವದ ಫಲವನ್ನು ಹೇಳ್ಬಿಟ್ಟಿದ್ದೀನಿ ನಿಮಗೆ, ಕರೆಕ್ಟಾ? ನಾಲ್ಕನೇ ಭಾವದ ಫಲವನ್ನು ಹೇಳ್ಬೇಕು ನಾನು ನಿಮಗೆ. ಏನು ನಾಲ್ಕನೇ ಭಾವದ ಫಲ? ತಾಯಿ ಜೊತೆಗೆ ಒಳ್ಳೆ ವ್ಯವಹಾರ, ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ತಾಯಿ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ನಂಬಿಕೆಯನ್ನು ಹೊಂದಿರ್ತೀರಿ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, ನೂರಕ್ಕೂ ನೂರು ಲಾಭ ಪಡ್ಕೋತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ನಿಮ್ಗೆ ಬರೋದಿಲ್ಲ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತೀರಿ. ಇದೇನಿದು ನಾಲ್ಕನೇ ಭಾವದ ಫಲ. ನೋಡಿ, ಇಲ್ಲಿ ಪಂಚಮಹಾಪುರುಷ ರಾಜಯೋಗ ಆಗಿದೆ. ಪಂಚಮಹಾಪುರುಷ ರಾಜಯೋಗ ಐದು ಗ್ರಹಗಳಿಂದ ಆಗುತ್ತೆ. ಯಾವ್ಯಾವು? ಒಂದು ಶನಿಯಿಂದ ಸಸ, ಗುರುವಿನಿಂದ ಹಂಸ, ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ, ಗುರುನಿಂದ ಭದ್ರ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ. ರಾಹುಕೇತು ಆಗಲಿ, ಸೂರ್ಯ ಚಂದ್ರರಿಂದಾಗಲಿ ಯಾವುದೇ ರೀತಿ ಪಂಚಮಹಾಪುರುಷ ರಾಜಯೋಗ ಆಗೋದಿಲ್ಲ. ಹೆಚ್ಚಾಗಿ ಪಂಚಮಹಾಪುರುಷ ರಾಜಯೋಗ ನೋಡಿ, ಭದ್ರ ಮಹಾಪುರುಷ ರಾಜಯೋಗ ಇದು. ಭದ್ರ ಮಹಾಪುರುಷ ರಾಜಯೋಗ ಹೆಚ್ಚಾಗಿ ಭದ್ರ ಮಹಾಪುರುಷ ರಾಜಯೋಗದಲ್ಲಿ ಹುಟ್ಟಿದವರು ಆಲ್ಮೋಸ್ಟ್ ಆಲ್ ಬಹಳ ಬುದ್ಧಿವಂತರಿರ್ತಾರೆ, ನೀತಿವಂತರಿರ್ತಾರೆ, ಶಿಸ್ತಿನವರು ಇರ್ತಾರೆ. ಹೆಚ್ಚಾಗಿ K S I S ಮಾಡ್ತಾರೆ, ಇಲ್ಲ ದೊಡ್ಡ ಆಫೀಸರ್ ಆಗಿರ್ತಾರೆ, ಇಲ್ಲ ದೊಡ್ಡ ಇಂಜಿನಿಯರ್ ಆಗಿರ್ತಾರೆ. ಒಳ್ಳೆ ಹುದ್ದೆಯನ್ನು ಅನುಭವಿಸ್ತಾರೆ, ಒಳ್ಳೆ ಹಣವನ್ನು ಗಳಿಸ್ತಾರೆ, ಯಶಸ್ಸು ಜೀವನ ಜೀವನ ಮಾಡ್ತಾರೆ, ಯಶಸ್ಸು ಫ್ಯಾಮಿಲಿ ನಡೆಸ್ಕೊಂಡು ಹೋಗ್ತಾರೆ. ಫ್ಯಾಮಿಲಿಯಲ್ಲಿ ಮತ್ತು ವರ್ಕ್ ಫೀಲ್ಡ್ನಲ್ಲಿ ಎಲ್ಲದರಲ್ಲೂ ಯಶಸ್ಸು ಕಾಣುವಂಥ ವ್ಯಕ್ತಿತ್ವ ಈ ಭದ್ರ ಮಹಾಪುರುಷ ರಾಜಯೋಗ ಇರ್ತದೆ. ಹೌದು, ಭದ್ರ ಮಹಾಪುರುಷ ರಾಜಯೋಗ ಆಲ್ಮೋಸ್ಟ್ ಅಲ್ಲಿ chartered accountant, advocate, tax consultant, K A S officer, I A S officer, ಇಲ್ಲ one of the best software engineers, ಇಲ್ಲ ಪೊಲೀಸ್ ಆಫೀಸರ್ಸ್, ಇವೆಲ್ಲವೂ ಭದ್ರ ಮಹಾಪುರುಷ ರಾಜಯೋಗದವರಿಗೆ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಒಂದಾದರೂ ನೀವು ಆಗೇ ಆಗ್ತೀರಿ ಮುಂದೆ. ಯಾರ ಜಾತಕದಲ್ಲಿ ಭದ್ರ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆಯ ಸಂಪತ್ತು, ಒಳ್ಳೆಯ ಐಶ್ವರ್ಯ, ಒಳ್ಳೆಯ ಪ್ರಾಪರ್ಟಿ, ಒಳ್ಳೆಯ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆಯ ಗಂಡ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದರಲ್ಲಿ ಯಾವುದೇ ಆಶ್ಚರ್ಯ ಪಡುವಂಗಿಲ್ಲ. ಅಲ್ಟಿಮೇಟ್ ಜಾತಕ ನಿಮ್ದು. ಶುಕ್ರ ಸ್ವಗ್ರಹಿ, ಐದನೇ ಮನೆಯಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಶುಕ್ರ ಸ್ವಂತ ಮನೆಯಲ್ಲಿ. ಆಹಾ ಆಹಾ ಬಟ್ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಭಾಳ ಇರುತ್ತೆ ನಿಹಾರಿಕಾ ಅವರೇ ನಿಮಗೆ. ಹೌದು, ಲವ್ ಕಮ್ ಮ್ಯಾರೇಜ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಒಳ್ಳೆ ಎಜುಕೇಶನ್ ಪಡ್ಕೋತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೊತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೊಂಡಿರ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಕೇತು ಆರನೇ ಮನೆಯಲ್ಲಿ ಕೇತು, ಬಹಳ ಧೈರ್ಯಶಾಲಿಯಾಗಿರ್ತೀರಿ. ಏನೇ ಕಾಂಪಿಟೇ ಉಚ್ಚ ಕೇತು ಅವ್ನು ನಿಮ್ಗೆ ಅಷ್ಟು ಡೇಂಜರಸ್ ಆಗೋದೇ ಇಲ್ಲ. ಹೌದು, ಉಚ್ಚ ಕೇತು ಅಷ್ಟು ನಿಮ್ಗೆ ಡೇಂಜರಸ್ ತೊಂದರೆ ಕೊಡೋದೇ ಇಲ್ಲ. ಕೇತು ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ತೊಂದರೆ ನಿಮ್ಗೆ ಬರುವುದಿಲ್ಲ ಕೇತುನಿಂದ, ಇದು ನೆನಪಿಟ್ಕೊಳ್ಳಿ. ಬಟ್ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ನಾನು ಹೇಳಿದ್ದನ್ನೇ ಹೇಳ್ಬೇಕು ನಾನು ಮತ್ತು ಈಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ನೋಡಿ, ಬಹಳ ದೊಡ್ಡ ರಾಜಯೋಗ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಕಟ್ಟಿಟ್ಟ ಬುತ್ತಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ. ಆಲ್ರೆಡಿ ಎರಡನೇ ಯೋಗ ಇದು, ಶನಿಯಿಂದ ಒಂದು, ಶುಕ್ರನಿಂದ ಒಂದು. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇರ್ತವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಹೌದು. ಬಟ್ ಇಲ್ಲಿ ಚಂದ್ರ ಏಳನೇ ಮನೆಯಲ್ಲಿ ಬಂದಿದ್ದಾನೆ, ವಿರೋಧಿ. ಸ್ವಲ್ಪ ದಾಂಪತ್ಯದಲ್ಲಿ ಡಿಲೇ ಆಗ್ಬೋದು, ಇಲ್ಲ ಸ್ವಲ್ಪ ಮಟ್ಟಕ್ಕೆ ತೊಂದರೆ ಆಗ್ಬೋದು, ಸ್ವಲ್ಪ ಮಟ್ಟಕ್ಕೆ. ಬೆಟರ್ ನೀವು ಚಂದ್ರಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ಹೌದು, ಯಾವುದೇ ಸ್ಟೋನ್ ಬೇಡ, ಯಾವುದೇ ಇದು ಬೇಡ. ಜಸ್ಟ್ ನೀವು ಏನು ಮಾಡ್ಕೋಬೇಕು, ಒಂದು ಸ್ಟೋನನ್ನು ಹಾಕೋಬೇಕು. ಯಾವುದು ಯಾವುದು ಸ್ಟೋನು ಬೇಡ, ಅವಶ್ಯಕ ಇಲ್ಲ. ನೀಲಂ ನೋಡಿ, ನೀವು ಇಲ್ಲಿ ನೀಲವನ್ನು ಧರಿಸ್ಕೋಬೇಕು. ಎಷ್ಟು? ಏಳು ಕ್ಯಾರೆಟ್ ನೀಲವನ್ನು ಧರಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ಬಟ್ ಚಂದ್ರಶಾಂತಿ ಒಂದು ಸಾಕು ನಿಮಗೆ, ಬೇರೆ ಯಾವುದೂ ಅವಶ್ಯಕತೆ ಇಲ್ಲ, ಯಾವುದೂ ಅವಶ್ಯಕತೆ ಇಲ್ಲ. ಚಂದ್ರಶಾಂತಿ ಒಂದು ಮಾಡಿಕೊಂಡ್ರೆ ಸಾಕು, ನೀಲವನ್ನು ನೀವು ಹಾಕ್ಕೊಂಡ್ರೆ ಸಾಕು. ಆದರೆ ಎಲ್ಲವೂ ನೋಡಿ, ಒಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಗುರೋಭ್ಯ ಯೋಗ, ಭದ್ರ ಮಹಾಪುರುಷ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ನಾಲ್ಕು ರಾಜಯೋಗಗಳಿದ್ದಾವೆ. ಹಂಗೆ ನೋಡಿದರೆ ಒಂದನೇ ಮನೆ ಓಕೆ, ಎರಡನೇ ಮನೆ ಓಕೆ, ಮೂರನೇ ಮನೆ ಓಕೆ, ನಾಲ್ಕನೇ ಮನೆ ಓಕೆ, ಐದನೇ ಮನೆ ಓಕೆ, ಆರನೇ ಮನೆ ಓಕೆ, ಏಳನೇ ಮನೆ ಓಕೆ, ಎಂಟನೇ ಮನೆ ಓಕೆ, ಒಂಬತ್ತನೇ ಮನೆ ಓಕೆ, ಹತ್ತನೇ ಮನೆ ಓಕೆ, ಹನ್ನೊಂದನೇ ಮನೆ ಅಸ್ತಂಗತ ಆಗಿದ್ದಾನೆ, ಹನ್ನೆರಡನೇ ಮನೆ ಓಕೆ. ನೋಡಿ, ವಾವ್, ಸೂಪರ್ಬ್ ಜಾತಕ. ಹಾ, ಜಾತಕ ಅಂದ್ರೆ ಹಿಂಗಿರ್ಬೇಕಪ್ಪ. ಬನ್ನಿ, ಹಾಗಾದರೆ ದಾಂಪತ್ಯ ಹೇಗಿರುತ್ತೆ ನೋಡೋಣ. ದಾಂಪತ್ಯದಲ್ಲಿ ನಾನು ನೋಡುವುದೇ ಒಂದನೇ ಭಾವ, ಒಂದನೇ ಭಾವ ಒಂದನೇ ಭಾವ ಸ್ವಾಮಿ ಶನಿ, ಐದನೇ ಭಾವ ಶುಕ್ರ ಲಗ್ನದಲ್ಲಿ, ಏಳನೇ ಭಾವ ಚಂದ್ರ ಸ್ವಗ್ರಹಿ, ಒಂಬತ್ತನೇ ಭಾವ ಯಾರು? ಶು ಬು ಒಂಬತ್ತನೇ ಬುಧ ಸ್ವಂತ ಮನೆಯಲ್ಲಿ, ನೋ ಪ್ರಾಬ್ಲಮ್, ಸ್ವಂತ ಮನೆಯಲ್ಲಿದ್ದಾನೆ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಎಜುಕೇಷನ್ ನೋಡಬೇಕಾಗತ್ತೆ. ನಾನು ನಿಮಗೆ ಮೋಸ್ಟ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ ನೀವು. ಹೌದು, ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ. ಮೋಸ್ಟ್ ಪ್ರಾಬಬ್ಲಿ ನೀವು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ. ನನಗೆ ಏನನ್ನೋದು ಕ್ಲಿಯರ್ ಮಾಡಿ, ಫೋನ್ ಮಾಡಿ. ಕೆಲಸದ ವಿಚಾರವಾಗಿ ಒಂಬತ್ತನೇ ಮನೆಯಲ್ಲಿ ಸೂರ್ಯ, ಐದನೇ ಮನೆಯಲ್ಲಿ ಶುಕ್ರ. ಹಾಗಾಗಿ ಮೋಸ್ಟ್ ಪ್ರಾಬಬ್ಲಿ ನೀವು ಸರ್ಕಾರಿ ನೌಕರಿ ಸಿಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಸರ್ಕಾರಿ ನೌಕರಿ ಸಿಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಸೂರ್ಯ ದಶೆಯಲ್ಲಿದ್ದೀರಾ, ನೋ ಪ್ರಾಬ್ಲಮ್. ಬೇಕಂದರೆ ಒಂದು ಏಳು ಕ್ಯಾರೆಟು ಬೇಕಂದರೆ ಒಂದು ಏಳು ಕ್ಯಾರೆಟು ನೀಲವನ್ನು ಹಾಕ್ಕೊಳ್ಳಿ, ಪ್ಲಸ್ ಚಂದ್ರಶಾಂತಿ ಮಾಡ್ಕೊಳ್ಳಿ. ನೀಲ ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಜಪ ಹೋಮ ಮಾಡಿಕೊಡ್ತೀನಿ. ದಯವಿಟ್ಟು ಕಾಲ್ ಮಾಡಿ. Thank you very much.